ಇಲ್ಲ ಅಂದ್ರೂ ತುಂಬ ಜನಗಳು ತಿಳ್ಕೊಳ್ಳೋಕ್ಕೆ ಬಯಸ್ತಾರೆ ಲಾ ಆಫ್ ಅಟ್ರಾಕ್ಷನ್ನ ಟೀಚಿಂಗ್ಸ್ನ ಉಪಯೋಗ ಮಾಡಿಕೊಂಡು ಫೈನಾನ್ಷಿಯಲ್ ಅಬಂಡೆನ್ಸ್ನ ಹೇಗೆ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದು ಅಂತ. ನಿಮಗೆ ತಿಳಿದಿರಲೂಬಹುದು ಮನಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಹೇಗೆ ಕೆಲಸ ಮಾಡುತ್ತೆ ಅಂತ. ಮತ್ತು ನಿಮಗೆ ಬಹುಶಃ ಅನ್ನಿಸ್ತಾ ಇರುತ್ತೆ, ನಾನು ಎಲ್ಲ ವಿಷಯಗಳನ್ನ ಕರೆಕ್ಟಾಗೆ ಮಾಡ್ತಾ ಇದ್ದೀನಲ್ಲ ಅಂತ. ಆದರೆ ನಿಮಗೀಗಲೂ ಅರ್ಥ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ ಫೈನಾನ್ಷಿಯಲ್ ಅಬಂಡೆನ್ಸ್ ರಿಸೀವ್ ಮಾಡ್ಕೊಳ್ಳೋದಕ್ಕೆ ಲಾ ಆಫ್ ಅಟ್ರಾಕ್ಷನ್ನ ಪ್ರಿನ್ಸಿಪಲ್ನ ಉಪಯೋಗ ಹೇಗೆ ಮಾಡ್ಕೋಬಹುದು. ಪ್ರತಿಯೊಬ್ಬರು ಹೆಚ್ಚೆಚ್ಚಾಗಿ ದುಡ್ಡು ಮಾಡೋಕ್ಕೆ ಬಯಸ್ತಾರೆ. ಹೇಳಬೇಕಂದ್ರೆ ತುಂಬ ಜನಗಳು ದುಡ್ಡಿನ ಜೊತೆ ಕೆಟ್ಟ ಸಂಬಂಧಗಳನ್ನ ಹೊಂದಿರ್ತಾರೆ. ನಿಜ ಏನಪ್ಪ ಅಂದರೆ ಫೈನಾನ್ಷಿಯಲ್ ಅಬಂಡೆನ್ಸ್ ನಿಮ್ಮ ಮೈಂಡ್ನಲ್ಲಿ ಶುರುವಾಗುತ್ತೆ. ತುಂಬ ಜನಗಳಿಗೆ ಮನಿ ಮ್ಯಾನಿಫೆಸ್ಟೇಷನ್ನಿಂದ ಹಿಂದೆ ಹಾಕೋದೇನಪ್ಪ ಅಂದರೆ ದುಡ್ಡು ಮತ್ತು ದುಡ್ಡಿನ ಬಗ್ಗೆ ಅವ್ರಿಗಿರೋ ಬಿಲೀಫ್ ಸಿಸ್ಟಮ್. ಲಾ ಆಫ್ ಅಟ್ರಾಕ್ಷನ್ನ ಎಕ್ಸ್ಪರ್ಟ್ಸು ಅವಾಗವಾಗ ಹೇಳ್ತಾನೆ ಇರ್ತಾರೆ, 7 ದಿನದಲ್ಲಿ ಏನು ಬೇಕಾದರೂ ಮ್ಯಾನಿಫೆಸ್ಟ್ ಮಾಡ್ಕೋಬಹುದು. And it's true, money abundance ಸಂಪೂರ್ಣವಾಗಿ ಸಾಧ್ಯವಾಗುತ್ತೆ. ನೀವು ಕೇವಲ ರೈಟ್ ಟೆಕ್ನಿಕ್ ಬಳಸ್ಕೋಬೇಕಾಗತ್ತೆ. ಇದನ್ನು ಬಿಟ್ಟು ನಿಮಗೆ ಮನಿ ಮ್ಯಾನಿಫೆಸ್ಟೇಷನ್ ಆಗಿರ್ಬೋದು, ನೀವು ನಿಶ್ಚಿತವಾಗ್ಲೂ ನಿಮ್ಮ ಜೀವನದಲ್ಲಿ ಅಧಿಕವಾಗಿ ದುಡ್ಡನ್ನು ಅಟ್ರಾಕ್ಟ್ ಮಾಡೋ ಈ ಸಲಹೆಗಳಿಂದ ಪ್ರಯೋಜನ ಪಡ್ಕೊಳ್ತೀರಾ ಅಂದರೆ ಈ ಬೇಸಿಕ್ ಫೈನಾನ್ಷಿಯಲ್ ಅಬಂಡೆನ್ಸ್ ಟೆಕ್ನಿಕ್ನ ಫಾಲೋ ಮಾಡಿಕೊಂಡು ನೀವು ನಿಮ್ಮ ಬ್ಲೂ ಪ್ರಿಂಟನ್ನು ತಯಾರು ಮಾಡ್ಕೋಬಹುದು. ಇದರಿಂದ ನಿಮ್ಮ ಮನಿ ಮೈಂಡ್ಸೆಟ್ಟನ್ನು ಲಾ ಆಫ್ ಅಟ್ರಾಕ್ಷನ್ನ ಜೊತೆ ಅಲೈನ್ ಮಾಡಿಕೊಂಡು ಫೈನಾನ್ಷಿಯಲ್ ಅಬಂಡೆನ್ಸನ್ನು ಅಚೀವ್ ಮಾಡ್ಕೋಬಹುದು. Step number 1, focus on abundance. ಯಾವಾಗಲೂ ಲಾ ಆಫ್ ಅಟ್ರಾಕ್ಷನ್ನ ಮನಿ ಟಿಪ್ಸ್ನ ಲಿಸ್ಟ್ನಲ್ಲಿ ಅಗ್ರಸ್ಥಾನದಲ್ಲಿದೆ. ಈ ಎಕ್ಸರ್ಸೈಸು ಲಾ ಆಫ್ ಅಟ್ರಾಕ್ಷನ್ನ ಫೌಂಡೇಶನ್ ಪ್ರಿನ್ಸಿಪಲ್ನ ಮೇಲೆ ಆಧಾರವಾಗಿರುತ್ತೆ. ನೀವು ಯಾವುದ್ರ ಮೇಲೆ ಧ್ಯಾನನ ಕೇಂದ್ರ ಮಾಡ್ತೀರೋ ಅದನ್ನೇ ನೀವು ಹೆಚ್ಚಾಗಿ ಅಟ್ರಾಕ್ಟ್ ಮಾಡ್ಕೊಳ್ತೀರಾ. ಇದಕ್ಕೋಸ್ಕರನೇ ನಿಮ್ಮ ಹತ್ರ ಆಲ್ರೆಡಿ ಇರೋವಂಥ ಅಬಂಡೆನ್ಸ್ನ ಮೇಲೆ ಫೋಕಸ್ ಮಾಡಬೇಕಾಗುತ್ತೆ. ಆಗ ನಿಮ್ಮ ಹತ್ರ ಇನ್ನೂ ಅಬಂಡೆನ್ಸ್ ಬೇಗ ಬರುತ್ತೆ. ಇದನ್ನು ಮಾಡೋದಕ್ಕೆ ತುಂಬ ವಿಧಾನಗಳಿದೆ. ಫಾರ್ ಎಕ್ಸಾಂಪಲ್, ಮೊದಲನೇದು ಒಂದು ಡೈರಿ ಇಟ್ಕೊಳ್ರಿ. ಡೈಲಿ 5 ವಸ್ತುಗಳನ್ನು ಇಲ್ಲ ವಿಷಯಗಳನ್ನು ಬರೆಯೋಕ್ಕೆ ಸ್ಟಾರ್ಟ್ ಮಾಡಿರಿ. ಅದಕ್ಕೆ ಕೃತಜ್ಞತೆಯನ್ನು ಸಲ್ಲಿಸ್ರಿ. 3ರಿಂದ 5 ನಿಮಿಷ ಕಣ್ಣು ಮುಚ್ಕೊಂಡು ಪ್ರತಿ ಕ್ಷಣನೂ ಅಬಂಡೆನ್ಸ್ಗಾಗಿ ಗ್ರೇಟ್ಫುಲ್ನ ಫೀಲ್ ಮಾಡಿರಿ. ಆಳವಾದ ಭಾವನೆಗಳಲ್ಲಿ ವಾಸಿಸೋದಕ್ಕೆ ಸಮಯ ಕೊಡ್ರಿ. ಎರಡನೇದು, ಫ್ಲಿಪ್ the script. ಯಾವಾಗ ನೀವು ಫೈನಾನ್ಷಿಯಲ್ ಅಬಂಡೆನ್ಸ್ನ ಅಟ್ರಾಕ್ಟ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀರೋ, ನಿಮ್ಮ ಇನ್ನರ್ ಕ್ರಿಟಿಕ್ಸ್ ನಿಮಗೆ ಹೇಳ್ತಾ ಇರುತ್ತೆ, ನೀನು ಮಾಡೋಕ್ಕಾಗಲ್ಲ, ಒಂದೊಂದು ಸಲ ನೀನು ಶ್ರೀಮಂತನಾಗೋಕ್ಕೆ ಅರ್ಹನಲ್ಲ ಅನ್ನುತ್ತೆ, ಲಾಯಕ್ಕಲ್ಲ ಅನ್ನುತ್ತೆ. ಯಾವಾಗೆಲ್ಲ ಈ ಥರ ನೆಗೆಟಿವ್ ಥಾಟ್ಸ್ ಬರುತ್ತೋ ಆ ಕ್ಷಣನೇ ಇಮ್ಮಿಡಿಯೇಟ್ಲಿ ಉಲ್ಟಾ ಮಾಡಿಬಿಡ್ರಿ. ಮೀನ್ಸ್ ಫ್ಲಿಪ್ the script ಮತ್ತು ಆಪೋಸಿಟ್ ಡೈರೆಕ್ಷನ್ನ ಮೇಲೆ ಫೋಕಸ್ ಮಾಡಿರಿ. ಎಕ್ಸಾಂಪಲ್ಲು, ನೀವು ಯಾವಾಗ ಚಿಂತೆ ಮಾಡ್ತಾ ಇರ್ತೀರೋ, ನನಗೆ ಅನ್ನಿಸ್ತಾ ಇಲ್ಲ ಫೈನಾನ್ಷಿಯಲ್ ಅಬಂಡೆನ್ಸ್ ಪಡ್ಕೋತೀನಿ ಅಂತ, ನೀವು ನಿಮಗೆ ಹೇಳ್ಕೊಳ್ರಿ, ಪ್ರತಿಯೊಬ್ಬರು ತುಂಬ ಯಶಸ್ವಿ ಆಗ್ಬೋದು ಮತ್ತು ದೊಡ್ಡ ಮಟ್ಟದ ಹಣವನ್ನು ದೊಡ್ಡ ರೀತಿಲಿ ಗಳಿಸ್ಬೋದು ಅಂತ ಸಂಪೂರ್ಣ ದೃಢತೆಯಿಂದ ಹೇಳ್ಕೊಳ್ರಿ. ಮೂರನೇದು, ಮನಿ ಲವ್ಸ್ ಅಟೆನ್ಷನ್. ನೀವುಗಳು ನೀಡೋ ಗಮನ ನಿಮ್ಮ ಜೀವನದಲ್ಲಿ ಏನನ್ನು ಅಟ್ರಾಕ್ಟ್ ಮಾಡ್ಕೊಳ್ತೀರಾ ಅನ್ನೋದನ್ನು ಡಿಸೈಡ್ ಮಾಡುತ್ತೆ. ಯಾವಾಗ ನೀವು ದುಡ್ಡಿನ ಮೇಲೆ ಫೋಕಸ್ ಮಾಡಲ್ವೋ ಆಗ ನೀವು ದುಡ್ಡನ್ನು ಹೇಗೆ ತಾನೇ ಎಳ್ಕೊಳ್ಳೋದಕ್ಕೆ ಸೆಳ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ? ಆಗಲ್ಲ. ಹಾಗಂತ ಕೂಡಲೇ ಅದರರ್ಥ ಈ ಥರ ಆಗಲ್ಲ, ಧ್ಯಾನ ಕೇಂದ್ರಿತ ಮಾಡಬೇಕಾಗುತ್ತೆ. ನಿಮ್ಮ ಹತ್ರ ಎಷ್ಟು ಕಡಿಮೆ ದುಡ್ಡಿದೆ, ಇಲ್ಲ ನನ್ನ ಹತ್ರ ಜಾಸ್ತಿ ದುಡ್ಡಿಲ್ವಲ್ಲ ಅಂತ ಭಯ ಇದ್ದರೆ, ಇಲ್ಲ ಲ್ಯಾಕ್ ಮೇಲೆ ಫೋಕಸ್ ಮಾಡ್ತಾ ಇದ್ದರೆ, ಇದನ್ನೇ ಅಟ್ರಾಕ್ಟ್ ಮಾಡ್ಕೊಳ್ತಿರ್ತೀರ. ಜೋಕೆ. ಇದ್ರ ಬದಲು ನಿಮ್ಮ ಹತ್ರ ಎಷ್ಟೊಂದು ದುಡ್ಡಿನ ರಾಶಿ ಇದೆ ಅನ್ನೋದ್ರ ಮೇಲೆ ಫೋಕಸ್ ಮಾಡಿರಿ. ಈ ಥರ ಮಾಡೋದಕ್ಕೆ ಒಂದು ಈಸಿ ಮೆಥಡ್ ಏನಪ್ಪ ಅಂದರೆ, ಒಂದು ಆರ್ಡರ್ಲಿ ಬಡ್ಜೆಟ್ನ ಇಟ್ಕೋಬೇಕಾಗುತ್ತೆ. Track your income. ವಾರಕ್ಕೊಮ್ಮೆ ಇಲ್ಲ ತಿಂಗಳಿಗೊಮ್ಮೆ ನಿಮ್ಮ ಆದಾಯವನ್ನು ಟ್ರ್ಯಾಕ್ ಮಾಡಿರಿ. ಇದು ಕೇವಲ ಲಾ ಆಫ್ ಅಟ್ರಾಕ್ಷನ್ನ ಶಕ್ತಿ ಬಗ್ಗೆ ತಿಳಿಸಲ್ಲ, ಅದ್ರ ಜೊತೆ ನೀವು ಕೆಲವು ಅಮೂಲ್ಯವಾದ ಆರ್ಥಿಕ ಗುರಿ ಮತ್ತು ಜೀವನವನ್ನು ಪಡೆಯೋ ಸಾಧ್ಯತೆ ಇರುತ್ತೆ. ಲೈಫ್ ಸ್ಕಿಲ್ನ ಚೂಸ್ ಮಾಡ್ಕೊಳ್ಳೋದಕ್ಕೂ ಹೆಲ್ಪ್ ಮಾಡುತ್ತೆ. ಇದು ಕೃತಜ್ಞತೆಯನ್ನು ಅಭ್ಯಾಸ ಮಾಡೋ ಒಂದು ಮಾರ್ಗನೂ ಆಗಿರುತ್ತೆ. ನಾಲ್ಕನೇದು ಅಬಂಡೆನ್ಸ್. ಜನಗಳ ಜೊತೆ ಅಲೈನ್ ಆಗೋದಕ್ಕೋಸ್ಕರ ಗ್ರ್ಯಾಟಿಟ್ಯೂಡ್ನ ಪ್ರಾಕ್ಟೀಸ್ ಮಾಡಿರಿ. ಯೂನಿವರ್ಸ್ನ ಮೇಲೆ ವಿಶ್ವಾಸ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಬಹಳ ಸುಲಭ ಆಗಿರೋ ಶಾರ್ಟ್ಕಟ್ ಗ್ರ್ಯಾಟಿಟ್ಯೂಡ್ ಎಕ್ಸಸೈಸ್ ಆಗಿರುತ್ತೆ. ಯಾವಾಗ ನೀವು ನಿಮ್ಮ ಹತ್ರ ಇರೋ ದುಡ್ಡಿಗೆ ಗ್ರೇಟ್ಫುಲ್ ಆಗ್ತಿರೋ, ನೀವು ಯೂನಿವರ್ಸಿಗೆ ಹೇಳ್ತಿರ್ತೀರಾ, ಇದೇ ನನ್ನ ಬ್ಯಾಂಕ್ ಅಕೌಂಟ್ನಲ್ಲಿರೋ ಪುರಾವೆ ಅಂತ. ಮತ್ತು ನಿಮಗೆ ಫೈನಾನ್ಷಿಯಲ್ ಅಬಂಡೆನ್ಸ್ ತರೋದಕ್ಕೆ ನೀವು ಎಫರ್ಟ್ ಆಗ್ತಿದ್ದೀರಾ ಅನ್ನೋ ಪುರಾವೆ ಆಗಿರುತ್ತೆ ಇದರ ಅರ್ಥ. ಈಗ ಇನ್ನೂ ತುಂಬ ವಿಷಯಗಳಿದೆ ಯೂನಿವರ್ಸ್ ನಿಮಗೆ ಕೊಡೋದ್ರಲ್ಲಿದೆ, ಆದರೆ ನಿಮ್ಮ ಹತ್ರ ಏನು ದುಡ್ಡಿದೆ ಅದಕ್ಕೆ ಗ್ರೇಟ್ಫುಲ್ ಆಗಲೇಬೇಕಾಗತ್ತೆ. ನಿಮ್ಮ ಹತ್ರ ಇರೋವಂಥ ಎಲ್ಲದಕ್ಕೂ ಎಷ್ಟು ಜಾಸ್ತಿ ಗ್ರೇಟ್ಫುಲ್ ಆಗಿರ್ತೀರೋ ಅಷ್ಟೇ ಹೆಚ್ಚಿನದನ್ನು ಪಡ್ಕೊಳ್ಳೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ಅಟ್ರಾಕ್ಟ್ ಜಾಸ್ತಿ ಮಾಡ್ಕೊಳ್ತೀರಾ. ಐದನೇದು spend in alignment with your values. Financial ಅಬಂಡೆನ್ಸನ್ನು attract ಮಾಡ್ಕೊಳ್ಳೋದಕ್ಕೆ ಬೆಸ್ಟ್ ವಿಧಾನಗಳಲ್ಲಿ ಇದು ಒಂದಾಗಿರುತ್ತೆ. ಶೋರ್, ಸುನಿಶ್ಚಿತವಾಗಿ ದುಡ್ಡನ್ನು ನಿಮ್ಮ ತುಂಬ ಇಂಪಾರ್ಟೆಂಟ್ ಆಗಿರೋ ಬೇಕಾಗಿರೋ ವಸ್ತುಗಳ ಮೇಲೆ ಇನ್ವೆಸ್ಟ್ ಮಾಡಿರಿ. ಯಾವಾಗ ಈ ರೀತಿ ಜೀವಿಸ್ತೀರೋ ಆಗ ನೀವು ನಿಮ್ಮ ವ್ಯಾಲ್ಯೂಸ್ನ ಜೊತೆ ಅಲೈನ್ ಆಗಿಬಿಟ್ಟಿರ್ತೀರ. ನಿಮಗೆ ಸ್ಪೆಂಡ್ ಮಾಡೋದ್ರಿಂದ ಮನಿ ಪ್ಲೆಷರ್ ಸಿಗುತ್ತೆ. ದುಡ್ಡಿನ ಜೊತೆ ಅಧಿಕವಾಗಿ ಸಕಾರಾತ್ಮಕ ಸಂಬಂಧವನ್ನು ವಿಕಸಿತ ಮಾಡ್ಕೊಳ್ತೀರಾ. ಯಾವಾಗ ನೀವು ದುಡ್ಡನ್ನು ಪಾಸಿಟಿವ್ ಲವ್ವಿಂಗ್ ವೇನಲ್ಲಿ ನೋಡ್ತೀರೋ ಆಗ ಖಂಡಿತವಾಗ್ಲೂ ಫೈನಾನ್ಷಿಯಲ್ ಅಬಂಡೆನ್ಸನ್ನು ಅಚೀವ್ ಮಾಡ್ಕೊಳ್ತೀರಾ. ಇನ್ನೂ ನೀವು ಶೋರ್ ಆಗಿರಲ್ಲ ಏನು ವ್ಯಾಲ್ಯೂಸನ್ನು ಇಟ್ಕೊಂಡಿರ್ತೀರಾ ಅಂತ. ಅಂದರೆ ಮೊದಲನೇದಾಗಿ ಇದನ್ನು ಮಾಡಿರಿ. ನಿಮ್ಮ ಜೀವನದಲ್ಲಿ 5 ಮಹತ್ವಪೂರ್ಣ ಆಗಿರೋ ಅಂಶಗಳನ್ನು, ಅನುಭವಗಳನ್ನ ಬರೀರಿ. ಎರಡನೇದಾಗಿ ಪ್ರತಿಯೊಂದನ್ನು ಡಿಸ್ಕ್ರೈಬ್ ಮಾಡೋದಕ್ಕೋಸ್ಕರ 5 ಶಬ್ದಗಳನ್ನ ಬರೀರಿ. ಮೂರನೇದಾಗಿ ನಿಮಗೆ ನೀವು ಕೇಳ್ಕೊಳ್ರಿ, ಯಾವ ವಸ್ತು ವಿಷಯ ಕಾಮನ್ ಥೀಮ್ಸ್ ಮುಂದೆ ಬರ್ತಾ ಇದೆ. ಹಾಂ, ಇದೇ ನಿಮ್ಮ ಮೇನ್ ವ್ಯಾಲ್ಯೂಸ್ ಆಗಿರುತ್ತೆ. ಆರನೇದು face the facts. Financial abundance manifest ಮಾಡ್ಕೊಳ್ಳೋದು ಕೇವಲ ಮನಿಯನ್ನು ಹ್ಯಾಪಿನೆಸ್ನಲ್ಲಿ ಜೋಡಿಸೋದಾಗಿರಲ್ಲ. ಇದು ನಿಮ್ಮ ಫೈನಾನ್ಷಿಯಲ್ ಸಿಚುವೇಶನ್ನ ವಾಸ್ತವಿಕತೆಯನ್ನು ನೋಡೋದಕ್ಕೆ ಮತ್ತು ಅದರ ಅನುಸಾರ ಕೆಲಸ ಮಾಡೋದ್ರ ಬಗ್ಗೆ ಆಗಿರುತ್ತೆ. ಇದಕ್ಕೋಸ್ಕರನೇ ನಿಮ್ಮ ಆ್ಯಕ್ಷನ್ ಬಗ್ಗೆ ಪ್ರಾಮಾಣಿಕವಾಗಿರ್ರಿ. ಡೆಪ್ಟ್ ಸಮೇತ ನಿಮ್ಮ ಎಲ್ಲ ಫೈನಾನ್ಷಿಯಲನ್ನು ನೋಡ್ರಿ. ಅವಶ್ಯಕತೆ ಬಂದಾಗ ಸಹಾಯಕ್ಕಾಗಿ ತಲುಪೋದಕ್ಕೆ ಹೆದರ್ಕೋಬೇಡ್ರಿ. ಫ್ರೆಂಡ್ಸ್, ಪರಿವಾರ, ಫೈನಾನ್ಷಿಯಲ್ ಅಡ್ವೈಸರು ಸ್ಥಿತಿಯನ್ನು ಸುಧಾರಣೆ ಪಡಿಸೋಕ್ಕೋಸ್ಕರ ಒಂದು ಯೋಜನೆಯನ್ನು ತಯಾರು ಮಾಡ್ಕೊಳ್ಳೋದಕ್ಕೆ ನಿಮಗೆ ಸಹಾಯ ಮಾಡೋಕ್ಕೆ ಸಾಧ್ಯವಾಗಿಸುತ್ತೆ. ಏನಾದರೂ ನಿಮ್ಮ ಹತ್ರ ಈಗ ಅಬಂಡೆನ್ಸ್ ಇಲ್ಲ ಅಂದರೆ ಪರವಾಗಿಲ್ಲ, ನಿಮಗೆ ನೀವು ನೆನಪು ಮಾಡ್ಕೊಳ್ರಿ ಎಲ್ಲಿಗೆ ತಲುಪಬೇಕಂತಿದ್ದೀರೋ ಅಲ್ಲಿಗೆ ಎಲ್ಲಿವರೆಗೂ ತಲುಪೋಕೆ ಸಾಧ್ಯ ಇಲ್ಲ ಅಂದರೆ ನೀವೀಗ ಎಲ್ಲಿದ್ದೀರಾ ಅನ್ನೋ ಈ ಸತ್ಯದ ಜೊತೆ ಒಂದಾಗಲ್ವೋ ಅಲ್ಲಿವರೆಗೂ ಸಾಧ್ಯ ಇಲ್ಲ.
ದುಡ್ಡನ್ನು ವಿಜುವಲೈಸೇಷನ್ ಮಾಡೋದು ಹೇಗಂದರೆ, ನಿಮ್ಮ ಹತ್ರ ಮೊದಲಿಂದನೂ ಹೇರಳವಾಗಿ ದುಡ್ಡಿದೆ, ಇದೊಂದು ಅಬಂಡೆನ್ಸ್ ಮೈಂಡ್ಸೆಟ್ಟನ್ನು ಕ್ರಿಯೇಟ್ ಮಾಡುತ್ತೆ. ಈ ಸ್ಕಾರ್ಸಿಟಿ ಮೈಂಡ್ಸೆಟ್ನ ಆಪೋಸಿಟ್ಟು ವೆಲ್ದಿ ಪೀಪಲ್ ಇನ್ನೂ ಜಾಸ್ತಿ ವೆಲ್ತನ್ನು ಇದಕ್ಕೋಸ್ಕರನೇ ದುಡಿಮೆ ಮಾಡ್ತಾ ಇರ್ತಾರೆ. ಯಾಕಂದರೆ ಅವರು ಆ ದುಡ್ಡನ್ನು ನೋಡ್ತಾರೆ, ಅವ್ರ ಹತ್ರ ಈಗ ಇಲ್ದಲೇ ಇರೋದನ್ನು ಹೇರಳವಾಗಿರುವ ಅಬಂಡೆಂಟನ್ನು ನೋಡ್ತಾರೆ. ಯಾವಾಗ ಒಂದೇ ಸಮಯದಲ್ಲಿ ಅವ್ರ ಹತ್ರ ಇರೋವಂಥ ದುಡ್ಡನ್ನು ಯಾವ ಥರ ಉಪಕರಣದ ರೀತಿ ನೋಡ್ತಾರೆ ಅಂದರೆ, ಅದೇ ಅಧಿಕವಾಗಿ ದುಡ್ಡು ಮಾಡೋದಕ್ಕೋಸ್ಕರ ಬಳಸ್ಕೊಳ್ಳೋಕ್ಕೆ ಸಾಧ್ಯವಾಗುತ್ತೆ. ಈ ಪ್ರಕಾರದ ಅಬಂಡೆನ್ಸ್ ಮೈಂಡ್ಸೆಟ್ಟು ಸ್ವಾಭಾವಿಕ ರೂಪದಿಂದ ಯಾವಾಗ ಬರುತ್ತೋ ಆಗ ನಿಮ್ಮ ಹತ್ರ ಬಹಳನೇ ದುಡ್ಡಿರುತ್ತೆ. ಇದನ್ನು ವಿಜುವಲೈಸ್ ಮಾಡಿ ಕೂಡ ವಿಕಸಿತ ಮಾಡ್ಕೋಬೋದು. ನೆನ್ಪಿಟ್ಕೊಳ್ರಿ, ಯೂನಿವರ್ಸ್ ನಿಮಗೆ ಎಲ್ಲಿ ಅಧಿಕವಾಗಿ ಪ್ರದಾನ ಮಾಡುತ್ತೆ, ಎಲ್ಲಿ ಅಂದರೆ ಯಾವುದಕ್ಕಾಗಿ ಗ್ರೇಟ್ಫುಲ್ ಆಗಿರ್ತೀರೋ ಆವಾಗ. ಪವರ್ ಆಫ್ ಗ್ರ್ಯಾಟಿಟ್ಯೂಡನ್ನು ಕಡಿಮೆ ಅಂತ ಅಂದ್ಕೊಳ್ಬೇಡ್ರಿ. ಯಾವ್ಯಾವ ವಸ್ತುಗಳಿಗೆ ನೀವು ಗ್ರೇಟ್ಫುಲ್ ಆಗಿರ್ತೀರೋ ಆ ವಸ್ತುಗಳು ನಿಮ್ಮ ಜೀವನದಲ್ಲಿ ಇನ್ನೂ ಜಾಸ್ತಿ ಅಟ್ರ್ಯಾಕ್ಟ್ ಆಗುತ್ತೆ. ವಾಸ್ತವದಲ್ಲಿ ಯಾವುದೇ ವಸ್ತುಗಳಿಗೆ ಗ್ರೇಟ್ಫುಲ್ ಆಗೋದು ಕೂಡ ನಿಮ್ಮ ಯಾವುದಾದ್ರೂ ಹಳೇ ಲಿಮಿಟಿಂಗ್ ಬಿಲೀಫನ್ನು ಸಮಾಪ್ತಿ ಮಾಡೋ ಒಂದು ಪ್ರಕ್ರಿಯೆ ಆಗಿರುತ್ತೆ. ನಿಮಗೆ ನ್ಯೂ ಆಪರ್ಚುನಿಟೀಸ್ ಬಗ್ಗೆ ಅಧಿಕವಾಗಿ ರೆಸಿಪ್ಟಿವ್ ಮೂಡ್ಗೆ ತಂದುಬಿಡುತ್ತೆ. ಹೇಗಂದರೆ ದುಡ್ಡಿನ ವಿಚಾರದಲ್ಲಿ ನೀವೊಂದು ಬೆನಿಫಿಷಿಯಲ್ ಮೈಂಡ್ಸೆಟ್ಟನ್ನು ನಿಮ್ಮದಾಗಿಸ್ಕೊಳ್ಳೋಕ್ಕೆ ರೆಡಿಯಾಗಿರ್ತೀರ. ನೀವು ತೋರಿಸೋ ಗ್ರ್ಯಾಟಿಟ್ಯೂಡು ಲಾ ಆಫ್ ಅಟ್ರಾಕ್ಷನ್ನ ಎಲ್ಲ ಬೆನಿಫಿಟ್ಸ್ಗಳನ್ನು ಪಡ್ಕೊಳ್ಳೋದಕ್ಕೆ ನಿಮ್ಮನ್ನು ಸಕ್ಷಮವಾಗಿಸುತ್ತೆ. ಪವರ್ ಆಫ್ ಗ್ರ್ಯಾಟಿಟ್ಯೂಡ್ ಬಗ್ಗೆ ಯಾವತ್ತಿಗೂ ಯಾವಾಗಲೂ ಈಗಲೂ ಕೂಡ ಮರೆತು ಕೂಡ ಮರಿಬೇಡ್ರಿ. ಸೊ ನಿಮ್ಮ ಹತ್ರ ಇರೋ ದುಡ್ಡಿಗೆ ಗ್ರೇಟ್ಫುಲ್ ಆಗ್ರಿ. ಮನಿ ಕ್ರಿಯೇಷನ್ಸನ್ನು ಒಂದೊಂದು ಅವಕಾಶಕ್ಕಾಗಿ ಗ್ರೇಟ್ಫುಲ್ ಆಗಿರ್ರಿ. ಇದರಿಂದ ಏನು ಡಿಫ್ರೆನ್ಸ್ ಗೊತ್ತಾಗಲ್ಲ. ನೀವು ಪ್ರೆಸೆಂಟ್ನಲ್ಲಿ ಎಷ್ಟೆಷ್ಟು ಕಡಿಮೆ ದುಡ್ಡನ್ನು ದುಡಿಮೆ ಮಾಡ್ತಿರ್ತೀರೋ, ನೀವೇನಾದರೂ ಜಾಸ್ತಿ ದುಡ್ಡನ್ನು ದುಡಿಮೆ ಮಾಡೋಕ್ಕೆ ಬಯಸಿದ್ರೆ ಫೈನಾನ್ಷಿಯಲ್ ಅಬಂಡೆನ್ಸ್ನ ಈ ಮೆಥಡು ತುಂಬ ಅವಶ್ಯವಾಗಿರುತ್ತೆ, ಮುಖ್ಯವಾಗಿರುತ್ತೆ, ಬಹಳ ಉಪಯೋಗವಾಗಿರುತ್ತೆ. ಯಾರೆಲ್ಲ ಈ ಮೆಥಡ್ ಕೇಳಿದಿರೋ ಬಳಸ್ಕೊಳ್ರಿ, ಒಪ್ಕೊಳ್ರಿ, ಚೇಂಜಸನ್ನು ಮಾಡ್ಕೊಳ್ರಿ. ಕಮೆಂಟ್ ಮಾಡಿರಿ ವಿಡಿಯೋ ಹೇಗಿತ್ತು. Thank you. Think about it.